ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ನಮಸ್ಕಾರ ಸ್ನೇಹಿತರೆ, ನಮ್ಮ ಸುದ್ಯಾನ ವಾಹಿನಿಗೆ ಆತ್ಮೀಯ ಸ್ವಾಗತ. ಮಹಾಭಾರತದ ಪಾತ್ರ ಸಂಗತಿಗಳಲ್ಲಿನ ನಲವತ್ತಾರನೇ ಪಾತ್ರದ ಕುರಿತಾದ ಋಷ್ಯಶೃಂಗ ಆದ ರವರ ಕುರಿತಾದ ಸಣ್ಣದಾದ ಮಾಹಿತಿ. ಸಂಸ್ಕೃತ ಪುರಾಣಗಳಲ್ಲಿ ಅತ್ಯಂತ ರೋಚಕವಾದ ಕತೆ ಋಷ್ಯಶೃಂಗನದು. ಕನ್ನಡದಲ್ಲಿ ಶ್ರೀ ಚಂದ್ರಶೇಖರ ಕಂಬಾರ, ಜಿ ಎಸ್ ಸಿದ್ಧಲಿಂಗಯ್ಯ ಮೊದಲಾದ ಕವಿಗಳು ಈತನ ವ್ಯಕ್ತಿತ್ವದ ವಿಭಿನ್ನ ರೇಖೆಗಳನ್ನು ಗುರುತಿಸಿದ್ದಾರೆ. ಇವನು ಎಲ್ಲಿ ಹೋದರೆ ಅಲ್ಲಿ ಮಳೆ ಬರುತ್ತಿದ್ದುದರಿಂದ ಈಗಲೂ ಆತನ ಹೆಸರು ಚಿರಸ್ಮರಣೀಯಲ್ಲಿ ಉಳಿದಿದೆ. ಇಂದ್ರನನ್ನು ಒಲಿಸಿಕೊಂಡಿದ್ದರಿಂದ ಆತನಿಗೆ ಆ ಶಕ್ತಿ ಬಂದಿತ್ತು. ವಿಭಾಂಡಕ ಮುನಿ ಈತನ ತಂದೆ. ತಾಯಿ ಒಂದು ಹೆಣ್ಣು ಜಿಂಕೆ. ಆದುದರಿಂದ ಈತನಿಗೆ ತಲೆಯ ಮೇಲೆ ಜಿಂಕೆಯ ಕೋಡು. ಅಪ್ಪಟ ಬ್ರಹ್ಮಚಾರಿಯಾಗಿ ಇವನನ್ನು ಬೆಳೆಸಿದ ತಂದೆ ವಿಭಾಂಡಕರು ಈತನಿಗೆ ಸ್ತ್ರೀ ಸಮಾಜದ ಬಗೆಗೆ ಏನೂ ತಿಳಿಯದಂತೆ ನೋಡಿಕೊಂಡದ್ದು ಒಂದು ವಿಶಿಷ್ಟ ಕತೆ. ಲೋಮಪಾದ ಮಹಾರಾಜ ತನ್ನ ರಾಜ್ಯದಲ್ಲಿ ಮಳೆ ಬೇಕೆಂದು ಬಯಸಿ ಈತನನ್ನು ಕರೆದು ತರ ಕರೆದು ತರಲು ಆಜ್ಞೆ ಮಾಡಿದ. ಆದರೆ ಇವನ ವಿಚಾರವೆಲ್ಲ ತಿಳಿದ ಮೇಲೆ ಒಂದು ಸುಂದರಿಯ ತಂಡವನ್ನು ಅವನ ಬಳಿಗೆ ಕರೆ ಕಳಿಸಿದ. ನಿಜವಾಗಿ ಹೆಣ್ಣು ಎಂದರೇನೆಂದು ಗೊತ್ತಿಲ್ಲದಿದ್ದ ಈ ಆತನನ್ನು ಈ ಸುಂದರಿಯರು ಆಶ್ಚರ್ಯಕರವಾಗಿ ಪರ್ ಪರಿವರ್ತಿಸಿದರು. ಕೊನೆಗೆ ಅವನನ್ನು ಉಪಾಯದಿಂದ ತಮ್ಮ ರಾಜ್ಯಕ್ಕೆ ಎಳೆದೊಯ್ದರು. ತಂದೆಯನ್ನು ಬಿಟ್ಟು ಬೇರೆ ಯಾರನ್ನೂ ನೋಡಿರದೆ ಏಕಾಂಗಿಯಾಗಿ ಬೆಳೆದಿದ್ದ ಋಷ್ಯಶೃಂಗ ಈಗ ಕಣ್ಣು ತೆರೆದ. ಅಂಗರಾಜನಾದ ಲೋಮಪಾದನು ಒಬ್ಬ ಬ್ರಾಹ್ಮಣನೊಂದಿಗೆ ಮಿಥ್ಯಾ ವ್ಯವಹಾರ ಮಾಡಿದ್ದರಿಂದ ಸಿಟ್ಟು ಮಾಡಿಕೊಂಡ ಬ್ರಾಹ್ಮಣರು ಇವನ ರಾಜ್ಯವನ್ನು ತೊರೆದಿದ್ದರು. ಇಂದ್ರನೂ ಈ ರಾಜರ ರಾಜನ ಮೇಲೆ ಕೋಪಿಸಿಕೊಂಡು ಮಳೆಯನ್ನೇ ಸುರಿಸಿರಲಿಲ್ಲ. ಬರಗಾಲದಿಂದ ಜನ ಕಂಗೆಟ್ಟಾಗ ರಾಜನಿಗೆ ಜ್ಞಾನೋದಯವಾಯಿತು. ಈ ಕಾರಣದಿಂದ ಲೋಕೋಪಕಾರವಾಗಲೆಂದು ಅವನು ಮತ್ತೆ ಬ್ರಾಹ್ಮಣರೊಂದಿಗೆ ಸ್ನೇಹ ಬೆಳೆಸಿ ಉಪಾಯದಿಂದ ಋಷ್ಯಶೃಂಗನನ್ನು ತನ್ನ ರಾಜ್ಯಕ್ಕೆ ಕರೆಸಿದ. ಇವನನ್ನು ಸೆಳೆಯುವುದಕ್ಕಾಗಿ ವೈಶ್ಯರು ಒಂದು ನಾವೆಯಲ್ಲಿಯೇ ಆಶ್ರಮ ರಚಿಸಿಕೊಂಡದ್ದು. ಇವರನ್ನು ಮುನಿಗಳೆಂದೇ ಋಷ್ಯಶೃಂಗನು ತಿಳಿದದ್ದು. ಅರ್ಘ್ಯಪಾದ್ಯಗಳಿಗೆ ಬದಲಾಗಿ ಆಲಿಂಗನದ ತಂತ್ರವನ್ನು ವೈಶ್ಯೆ ಅನುಸರಿಸಿದ್ದು. ಕ್ರಮವಾಗಿ ಬಗೆ ಬಗೆಯ ಭಕ್ಷ್ಯಭೋಜ್ಯಗಳ ರುಚಿಯನ್ನು ಅವನಿಗೆ ಹತ್ತಿಸಿದ್ದು. ಸುಂದರ ವೇಷಭೂಷಣಗಳನ್ನು ಪರಿಚಯಿಸಿದ್ದು. ಸುಗಂಧ ದ್ರವ್ಯಗಳನ್ನು ಪೂಸಿದ್ದು. ಕೊನೆಗೆ ಪಾನೀಯದ ಸವಿಯನ್ನು ಮನಗಣಿ ಮನಗಾಣಿಸಿದ್ದು. ಇವೆಲ್ಲ ತುಂಬ ಮನೋಹರವಾಗಿ ಮಹಾಭಾರತದ ವನಪರ್ವ ಮತ್ತು ಪರ್ವಸಂಗ್ರಹಗಳಲ್ಲಿ ವರ್ಣಿತವಾಗಿದೆ. ಈ ಪ್ರಸಂಗವನ್ನು ಋಷ್ಯಶೃಂಗನು ತನ್ನ ತಂದೆಗೆ ವಿವರಿಸಿದ ರೀತಿಯು ಕುತೂಹಲಕಾರಿಯಾಗಿದೆ. ವೇಶ್ಯೆಯ ಜೊತೆಗೆ ಲೋಮಪಾದನ ರಾಜ್ಯಕ್ಕೆ ಬಂದು ಕೊನೆಗೆ ಲೋಮಪಾದ ರಾಜನ ಮಗಳು ಶಾಂತೆಯನ್ನು ಋಷ್ಯಶೃಂಗ ಮದುವೆಯಾದ. ಶಾಂತೆ ಮತ್ತು ಋಷ್ಯಶೃಂಗರ ಮದುವೆಯಾಯಿತು. ಲೋ ಲೋಮಪಾದನು ದಶರಥನ ಸ್ನೇಹಿತನಾಗಿದ್ದುದರಿಂದ ಅವನು ಪುತ್ರಕಾಮೇಷ್ಟಿಯಾಗವನ್ನು ಮಾಡಿಸಲು ಸೂಕ್ತ ವ್ಯಕ್ತಿ ಎಂಬ ಕಾರಣದಿಂದ ಋಷ್ಯಶೃಂಗನನ್ನು ಅಯೋಧ್ಯೆಗೆ ಕರೆಸಿಕೊಂಡನೆಂಬ ಸಂಗತಿಯು ಪ್ರಸಿದ್ಧಿ ಪಡೆದಿದೆ. ಋಷ್ಯಶೃಂಗನ ಕತೆ ಲೋಕದ ಅಪೂರ್ವ ಕಥ ಕಥಾನಕಗಳಲ್ಲಿ ಒಂದಾಗಿದೆ. ರಾಮಾವತಾರಕ್ಕೆ ಸಹಕರಿಸಿದ ಶಕ್ತಿಗಳಲ್ಲಿ ಈತನೂ ಒಬ್ಬನಾಗಿದ್ದಾನೆ. ಹೆಣ್ಣನ್ನು ಕಾಣದೆ ಏಕಾಂಗಿಯಾಗಿ ಬೆಳೆದ, ತಂದೆಯ ಶುಶ್ರೂಷೆ, ತಪಸ್ಸು, ಅಧ್ಯಯನ ಇವುಗಳ ಆಚೆಗೆ ಬೇರೊಂದು ದೃಶ್ಯ ಜಗತ್ತಿದೆ ಎಂಬುದನ್ನೇ ತಿಳಿಯದ, ಪಂಚೇಂದ್ರಿಯಗಳಲ್ಲಿ ಸಹಜ ಗುಣಗಳನ್ನೂ ಅರಿಯದ ಋಷ್ಯಶೃಂಗನು ನಾಡಿಗೆ ಮಳೆ ಬರಿಸಿ ದಶರಥನ ಯಾಗದಲ್ಲಿ ಸಹಕರಿಸಿ ರಾಮಾವತಾರಕ್ಕೆ ಕಾರಣಕರ್ತರಲ್ಲಿ ಒಬ್ಬನಾಗುವ ಲೋಕಸೇವಾ ನಿರತನಾಗುವವರೆಗೆ ಬೆಳೆದದ್ದು ಗಮನಾರ್ಹವಾಗಿದೆ. ಹುತ್ತವಾದವನ ವ್ಯಥೆಯು ಕಥೆಯಾಯ್ತು ಮೋಡಿ, ಮೈಯಿಗೆ ಕೋಡು ಮೂಡಿದವನ ಕತೆ ಬೆರಗಿಸಿತು ನೋಡಿ. ಜಿ ಎಸ್ ಸಿದ್ಧಲಿಂಗಯ್ಯ, ಋಷ್ಯಶೃಂಗ. ಇವಿಷ್ಟು ಋಷ್ಯಶೃಂಗರ ಕುರಿತಾದ ಸಣ್ಣದಾದ ಮಾಹಿತಿ. ಮುಂದಿನ ಎಪಿಸೋಡ್ನಲ್ಲಿ ಮತ್ತೆ ಸಿಗೋಣ. ನಮ್ಮ ಸುಧ್ಯಾನಕ್ಕೆ ನಿಮ್ಮ ಬೆಂಬಲವಿರಲಿ, ನಿಮ್ಮ ಆರೋಗ್ಯದ ಕಡೆ ಗಮನವಿರಲಿ. ಧನ್ಯವಾದಗಳು ಸ್ನೇಹಿತರೆ.